ಅಮೆರಿಕದಲ್ಲಿ ಟ್ರಂಪ್ ಗೆದ್ರೂ ಮುಗಿಯದ ಕೌಂಟಿಂಗ್! ಭಾರತದ ಎಲೆಕ್ಷನ್ ಸಿಸ್ಟಮ್ಗೆ ಎಲಾನ್ ಮಸ್ಕ್ ಫಿದಾ! ಇಂಡಿಯಾವನ್ನು ಉಲ್ಲೇಖಿಸಿ ಅಮೆರಿಕಕ್ಕೆ ಬಿಗ್ ಚಾಟಿ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ಗೆಲುವು ಸಾಧಿಸಿರುವುದು ನಿಮಗೆಲ್ಲ ಗೊತ್ತಿದೆ. ಆದರೆ ಅಲ್ಲಿ ಇನ್ನೂ ಮತ ಎಣಿಕೆಯೇ ಕಂಪ್ಲೀಟ್ ಆಗಿಲ್ಲ. ಮತ ಎಣಿಕೆ ಶುರುವಾಗಿ 20 ದಿನ ಕಳೆದರೂ ಕೌಂಟಿಂಗ್ ಮುಗಿದಿಲ್ಲ. ಅದರಲ್ಲೂ ಕ್ಯಾಲಿಫೋರ್ನಿಯಾದಂಥ ರಾಜ್ಯದಲ್ಲಿ ಮತ ಎಣಿಕೆ ಭಾರೀ ವಿಳಂಬವಾಗ್ತಿದೆ. ಇದನ್ನು ಟೀಕಿಸಿರುವ ಸ್ಪೇಸ್ ಎಕ್ಸ್ ಸಂಸ್ಥಾಪಕ ಎಲಾನ್ ಮಸ್ಕ್ ಭಾರತವನ್ನು ಎಕ್ಸಾಂಪಲ್ ಆಗಿ ನೀಡಿ ಅಮೆರಿಕದ ಚುನಾವಣಾ ವ್ಯವಸ್ಥೆಗೆ ಚಾಟಿ ಬೀಸಿದ್ದಾರೆ. ವಿರೋಧ ಪಕ್ಷಗಳು ಇಲ್ಲಿನ EVM ಆಧಾರಿತ ಚುನಾವಣಾ ಪದ್ಧತಿಯನ್ನು ಟೀಕಿಸುತ್ತಿರುವಾಗ ಟೆಕ್ ದೈತ್ಯ ಎಲಾನ್ ಮಸ್ಕ್ ಅವರ ಮೆಚ್ಚುಗೆ ಭಾರತದ ಚುನಾವಣಾ ಆಯೋಗಕ್ಕೆ ಮಾರಲ್ ಬೂಸ್ಟ್ ನೀಡಿದೆ. ಜೊತೆಗೆ ವಿಶ್ವದ ದೊಡ್ಡಣ್ಣ ಅಮೆರಿಕದ ಬಂಡವಾಳ ಕೂಡ ಬಯಲಾಗಿದೆ. ಹೌದು, ಭಾರತದ ಮತ ಎಣಿಕೆ ಪ್ರಕ್ರಿಯೆಯನ್ನು ಶ್ಲಾಘಿಸಿರುವ ಎಲಾನ್ ಮಸ್ಕ್ ಅಮೆರಿಕದ ಚುನಾವಣಾ ವ್ಯವಸ್ಥೆಗೆ ಕನ್ನಡಿ ಹಿಡಿದಿದ್ದಾರೆ. ಈ ಬಗ್ಗೆ ಎಕ್ಸ್ಪೋಸ್ಟ್ ಮಾಡಿರುವ ಎಲಾನ್ ಮಸ್ಕ್, ಭಾರತ ಒಂದೇ ದಿನದಲ್ಲಿ 64 ಕೋಟಿ ಮತಗಳನ್ನು ಎಣಿಸುತ್ತದೆ, ಆದರೆ ಕ್ಯಾಲಿಫೋರ್ನಿಯಾದಲ್ಲಿ ಇನ್ನೂ ಕೌಂಟಿಂಗ್ ನಡೆಯುತ್ತಿದೆ ಎಂದು ಬರೆದು ಮುಖ ಮುಚ್ಚಿಕೊಂಡಿರುವ ಎಮೋಜಿಯನ್ನು ಹಾಕಿದ್ದಾರೆ. We the people populism is democracy ಎಂಬ ಎಕ್ಸ್ ಖಾತೆಯಲ್ಲಿ 64 ಕೋಟಿ ಮತಗಳನ್ನು ಭಾರತ ಒಂದೇ ದಿನದಲ್ಲಿ ಹೇಗೆ ಕೌಂಟ್ ಮಾಡಿತು ಎಂಬ ಲೇಖನವನ್ನು ಹಂಚಿಕೊಳ್ಳಲಾಗಿತ್ತು. ಅದಕ್ಕೆ ಪ್ರತಿಕ್ರಿಯಿಸಿದ ಎಲಾನ್ ಮಸ್ಕ್ ಭಾರತವನ್ನು ಹೊಗಳಿದ್ರು. ದಿನದಲ್ಲಿ 64 ಕೋಟಿ ಮತ ಎಣಿಕೆಗೆ ಮಸ್ಕ್ ಸೆಲ್ಯೂಟ್. ಕ್ಯಾಲಿಫೋರ್ನಿಯಾದಲ್ಲಿ 3 ಲಕ್ಷ ಮತಗಳ ಎಣಿಕೆ ಬಾಕಿ. ಮತ ಎಣಿಕೆಯ ವರದಿಯನ್ನು ಹಂಚಿಕೊಂಡಿರುವ We the people populism is democracy ಭಾರತದ ಚುನಾವಣೆಯಲ್ಲಿ ಮೋಸ ಮಾಡುವುದು ಪ್ರಮುಖ ಗುರಿಯಾಗಿಲ್ಲ ಎಂದು ಬರೆದುಕೊಂಡಿತ್ತು. ಅದಕ್ಕೆ ಪ್ರತಿಕ್ರಿಯಿಸಿರುವ ಎಲಾನ್ ಮಸ್ಕ್ 2024ರ ಲೋಕಸಭಾ ಚುನಾವಣೆಯ ನಂತರ ಕೇವಲ ಒಂದು ದಿನದಲ್ಲಿ 640 ಮಿಲಿಯನ್ ಮತಗಳನ್ನು ಎಣಿಸುವ ಭಾರತದ ಸಾಮರ್ಥ್ಯವನ್ನು ಶ್ಲಾಘಿಸಿದ್ದಾರೆ. ಕ್ಯಾಲಿಫೋರ್ನಿಯಾದಲ್ಲಿ ಇನ್ನೂ ಮತ ಎಣಿಕೆ ನಡೆಯುತ್ತಿರುವುದಕ್ಕೆ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನವೆಂಬರ್ 5ರಂದು ಅಮೆರಿಕದಲ್ಲಿ ಅಧ್ಯಕ್ಷೀಯ ಚುನಾವಣೆಗೆ ಮತದಾನ ನಡೆದಿತ್ತು. ವೋಟಿಂಗ್ ಬೆನ್ನಲ್ಲೇ ಕೌಂಟಿಂಗ್ ಕೂಡ ಶುರುವಾಗಿತ್ತು. ಆದರೆ 20 ದಿನ ಆದರೂ ಕೌಂಟಿಂಗ್ ಮುಗಿಯದೇ ಇರುವುದು ಅಚ್ಚರಿಗೆ ಕಾರಣವಾಗಿದೆ. ಇನ್ನು ಕ್ಯಾಲಿಫೋರ್ನಿಯಾದಲ್ಲಿ ಮತ ಎಣಿಕೆ ಏಕೆ ವಿಳಂಬವಾಗಿದೆ ಎನ್ನುವುದನ್ನು ನೋಡೋದಾದರೆ, ಅಮೆರಿಕದಲ್ಲಿ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರೋ ಕ್ಯಾಲಿಫೋರ್ನಿಯಾದಲ್ಲಿ ಸಾಮಾನ್ಯವಾಗಿ ಕೌಂಟಿಂಗ್ ವಿಳಂಬವಾಗುತ್ತದೆ. ಅದು ಎಷ್ಟರ ಮಟ್ಟಿಗೆ ಅಂದರೆ 20 ದಿನಗಳ ಬಳಿಕವೂ 3 ಲಕ್ಷಕ್ಕೂ ಹೆಚ್ಚಿನ ಮತಪತ್ರಗಳನ್ನು ಎಣಿಸಲು ಆಗಿಲ್ಲವಂತೆ. ಇದನ್ನು ಎಲಾನ್ ಮಸ್ಕ್ ಮಾತ್ರವಲ್ಲದೆ ಅಲ್ಲಿನ ಮತದಾರರು ಹಾಗೂ ವಿಶ್ಲೇಷಕರು ಕೂಡ ಟೀಕಿಸಿದ್ದು, ಅಮೆರಿಕದ ವೋಟ್ ಕೌಂಟಿಂಗ್ ದಕ್ಷತೆ ಬಗ್ಗೆ ಪ್ರಶ್ನೆಯನ್ನ ಎತ್ತಿದ್ದಾರೆ. ಇನ್ನು ಕ್ಯಾಲಿಫೋರ್ನಿಯಾ ತನ್ನ ಹೆಚ್ಚಿನ ಚುನಾವಣೆಗಳನ್ನು ಅಂಚೆ ಮೂಲಕವೇ ನಡೆಸುತ್ತದೆ. ಅಂಚೆ ಮೂಲಕ ಬಂದ ಬ್ಯಾಲೆಟ್ ಲಕೋಟೆಗಳ ಮೇಲಿನ ಸಹಿ ಪರಿಶೀಲನೆ, ಮತಪತ್ರಗಳನ್ನು ತೆರೆಯುವುದು, ವಿಂಗಡಿಸುವುದು ಸೇರಿ ಅನೇಕ ಹಂತಗಳನ್ನು ಮತ ಎಣಿಕೆ ಪ್ರಕ್ರಿಯೆ ಒಳಗೊಂಡಿದೆ. ಅದಲ್ಲದೆ ಅಮೆರಿಕದಲ್ಲಿ ರಾಜ್ಯಗಳು ತಮ್ಮದೇ ಆದ ಎಲೆಕ್ಷನ್ ಕಮಿಷನ್ಗಳನ್ನು ಹೊಂದಿರೋದ್ರಿಂದ ರಾಜ್ಯದಿಂದ ರಾಜ್ಯಕ್ಕೆ ಮತ ಎಣಿಕೆ ಕೂಡ ವಿಭಿನ್ನವಾಗಿರುತ್ತದೆ. ಇದು ಮತ ಎಣಿಕೆ ವಿಳಂಬಕ್ಕೆ ಕಾರಣವಾಗಿದೆ ಎನ್ನಲಾಗ್ತಿದೆ. ಭಾರತದಲ್ಲಿ ಒಂದೇ ದಿನದಲ್ಲಿ 543 ಕ್ಷೇತ್ರಗಳ ರಿಸಲ್ಟ್. ರಿಸಲ್ಟ್ ಬಂದು 4 ದಿನದಲ್ಲಿ ಪ್ರಧಾನಿ ಪದಗ್ರಹಣ. ಇದೇ ಏಪ್ರಿಲ್ ಮತ್ತು ಮೇನಲ್ಲಿ ಭಾರತದಲ್ಲಿ 7 ಹಂತಗಳಲ್ಲಿ ಲೋಕಸಭಾ ಚುನಾವಣೆ ನಡೆದಿತ್ತು. ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಹೊಂದಿರುವ ಭಾರತದ 543 ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆದಿತ್ತು. ಜೂನ್ 5ರಂದು ಫಲಿತಾಂಶ ಕೂಡ ಬಂದಿತ್ತು. 90 ಕೋಟಿ ಮತದಾರರಲ್ಲಿ 64 ಕೋಟಿ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಿದ್ರು. ಎಲ್ಲ ಮತಗಳನ್ನು ಜೂನ್ 5ರಂದು ಎಣಿಸಿ ಕೆಲವೇ ಗಂಟೆಗಳಲ್ಲಿ ಚುನಾವಣಾ ಫಲಿತಾಂಶವನ್ನು ಪ್ರಕಟಿಸಲಾಗಿತ್ತು. ಅದಾಗಿ 4 ದಿನಕ್ಕೆ ಅಂದರೆ ಜೂನ್ 9ರಂದು ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಪ್ರಧಾನಿ ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಮಾಣ ವಚನವನ್ನು ಕೂಡ ಸ್ವೀಕರಿಸಿದ್ರು. ಅಷ್ಟೊಂದು ವೇಗವಾಗಿ ಭಾರತದ ಚುನಾವಣೆ ಪ್ರಕ್ರಿಯೆ ನಡೆದಿತ್ತು. ಇದು ವಿಶ್ವದ ಅನೇಕ ರಾಷ್ಟ್ರಗಳ ಅಚ್ಚರಿಗೂ ಕಾರಣವಾಗಿದೆ. ಅದನ್ನೇ ಎಲಾನ್ ಮಸ್ಕ್ ಕೂಡ ಹೇಳಿದ್ದು, ಅಮೆರಿಕದ ವಿಳಂಬ ಚುನಾವಣಾ ಪ್ರಕ್ರಿಯೆಗೆ ಚಾಟಿ ಬೀಸಿದ್ದಾರೆ. ಒಟ್ಟಿನಲ್ಲಿ ಭಾರತದ ಚುನಾವಣೆ ವ್ಯವಸ್ಥೆ ಬಗ್ಗೆ ಎಲಾನ್ ಮಸ್ಕ್ ಮೆಚ್ಚುಗೆ ಸೂಚಿಸುವ ಮೂಲಕ ವಿಶ್ವದ ದೊಡ್ಡಣ್ಣ ಎಂದು ಕರೆಸಿಕೊಳ್ಳುವ ಅಮೆರಿಕದ ವ್ಯವಸ್ಥೆಗೆ ಕನ್ನಡಿ ಹಿಡಿದಿದ್ದಾರೆ. ತಂತ್ರಜ್ಞಾನ ಮತ್ತು ವ್ಯವಸ್ಥೆಗಳು ಇಷ್ಟೊಂದು ಮುಂದುವರೆದ್ರೂ ಕೂಡ ತಿಂಗಳುಗಟ್ಟಲೆ ಮತ ಎಣಿಕೆ ನಡೆಯುತ್ತಿದೆ ಅಂದರೆ ಆ ವ್ಯವಸ್ಥೆ ಹೇಗಿರಬೇಡ, ನೀವೇ ಯೋಚಿಸಿ.